ಛತ್ರಪತಿ ಶಿವಾಜಿ ಮಹಾರಾಜರ 394ನೇ ಜಯಂತಿ ಆಚರಣೆ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಆಚರಣೆ ಮಾಡುವ ಮೂಲಕ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿದರು. 16ನೇ ಶತಮಾನದಲ್ಲಿ ಶಿವಾಜಿ ಮಹಾರಾಜರು ಮಾಡಿದ ಕ್ರಾಂತಿ ತುಂಬ ಮಹತ್ವದ್ದು. ಶಿವಾಜಿಯವರಿಗೆ ತಾಯಿ ಜೀಜಾಬಾಯಿ ಅವರ ಸ್ಫೂರ್ತಿಯಿಂದ ರಾಜ್ಯ ಕಟ್ಟಲು ಸಾಧ್ಯವಾಯಿತು. ಶಿವಾಜಿ ಮಹಾರಾಜರು ಎಲ್ಲ ಜಾತಿ ಧರ್ಮದವರಿಗೂ ಗೌರವವನ್ನು ನೀಡ್ತಾ ಇದ್ರು. ವಿಶೇಷವಾಗಿ ಮಹಿಳೆಯರಿಗೆ ಸೂಕ್ತ ಗೌರವ ರಕ್ಷಣೆ ನೀಡಿದ್ರು. ಸರ್ವರಿಗೂ ಸಮಪಾಲು ಸಮಬಾಳು ಎಂಬ ದೇಶ ನಮ್ಮದು. ನಮ್ಮ ದೇಶದಲ್ಲಿ ಎಲ್ಲ ಸಂತರು, ದಾಸರು, ಶರಣರು ಆಗಿ ಹೋಗಿದ್ದಾರೆ. ಭಾರತ ದೇಶ ಪುಣ್ಯ ಭೂಮಿಯಾಗಿದೆ. ಛತ್ರಪತಿ ಶಿವಾಜಿ ಮಹಾರಾಜರು ಹಾಗೂ ಜೀಜಾಬಾಯಿಯವರ ಆದರ್ಶದ ಹಾದಿಯಲ್ಲಿ ಎಲ್ಲರೂ ನಡೆಯಬೇಕು ಅಂತ ಹೇಳಿದರು. ವರದಿ ಪ್ರಕಾಶ್ ದುಪ್ಪದ್, MAHAYUDHA NEWS, Dharwad.
ನಾವಿಲ್ಲಿ ಆಚರಣೆ ಮಾಡ್ತೀವಿ. ತಮ್ಮೆಲ್ಲರಿಗೂ ಶುಭಾಶಯಗಳು. ಇವತ್ತು ಬಹಳ ಹೆಮ್ಮೆ ಇದೆ, ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ನಾವಿಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಸಮಾಜದ ಬಾಂಧವರು ಇಲ್ಲಿ ಸೇರಿ ಇವತ್ತಿನ ಆಚರಣೆ ಮಾಡ್ತಾ ಇದ್ದೀವಿ. ನನ್ನ ಪರವಾಗಿ, ನಮ್ಮ ಸಮಾಜದ ಪರವಾಗಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಆರ್ಥಿಕವಾದಂಥ ಸ್ವಾಗತವನ್ನು ಕೋರಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು 16ನೇ ಶತಮಾನದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಈ ದೇಶದಲ್ಲಿ ಮಾಡಿರ್ತಕ್ಕಂಥ ಕ್ರಾಂತಿ, ವಿಶೇಷವಾಗಿ ಛತ್ರಪತಿ ಶಿವಾಜಿ ಮಹಾರಾಜರು ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ಎಂಪರರ್ ಆಗಿ ಬೆಳಿಬೇಕಾಗಿದ್ರೆ ಇವತ್ತು ಜೀಜಾಮಾತೆನ ನೆನೆಸ್ಬೇಕು. ಯಾಕಂದ್ರೆ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಸಕ್ಸಸ್ನಲ್ಲಿ ಯಾವತ್ತು ಜೀಜಾಮಾತೆ ತಾಯಿಯನ್ನ ಹೆಸರು ಎಲ್ಲ PhD holders ಯಾರೇ ಒಬ್ಬರು ಬರೆಗಾರರು ಬರೆದಿದ್ರೆ ಅವ್ರ ಮಹತ್ವ ಅವ್ರ ತಾಯಿಯಿಂದ ಮೋಟಿವೇಶನ್ ಆಗಿರ್ತಕ್ಕಂಥದ್ದು. ಅದಕ್ಕೆ ನಮ್ಮ ಸಮಾಜದ ಬಾಂಧವರಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ, ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ನಾವೆಲ್ಲ ಆಚರಣೆ ಮಾಡ್ತಾ ಇದ್ರೆ ಹೆಣ್ಮಕ್ಳು ಜಾಸ್ತಿ ಬರ್ಬೇಕು. ಯಾಕಂದ್ರೆ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರು ಉನ್ನತ ಸ್ಥಾನಕ್ಕೆ ಹೋಗಿದ್ರೆ ಅದು ಕೇವಲ ಅವ್ರ ತಾಯಿ ಮೋಟಿವೇಶನ್ಲಿಂದ. ಸೊ ತಾಯಿ ಅಂದ್ರೆ ವಿಶೇಷವಾಗಿ ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಮಕ್ಕಳಿಗೆ ಯಾವ ರೀತಿ ಮೋಟಿವೇಶನ್ ಮಾಡ್ತಾರೆ ಅದ್ರ ಮೇಲೆ ಅವ್ರ ಉಜ್ವಲ ಭವಿಷ್ಯವನ್ನು ನಾವು ನಿರ್ಮಾಣ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ವಿಶೇಷವಾಗಿ ಬರೇ ಇದು ಛತ್ರಪತಿ ಶಿವಾಜಿ ಮಹಾರಾಜರವ್ರ ತಾಯಿ ಅಂತಲ್ಲ, ಇದು ಕರ್ನಾಟಕ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲಾ ತಾಯಿಯಂದ್ರು ಕೂಡ ಇದು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ತಾಯಿ ಇನ್ಫ್ಲುಯೆನ್ಸ್ ಮಕ್ಕಳ ಮೇಲೆ ಜಾಸ್ತಿ ಇರ್ತದೆ. ಅದಕ್ಕಾಗಿ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕಾಗಿದ್ರೆ ಅವ್ರ ಜೀಜಾಮಾತೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನೆಸ್ಬೇಕು. ಆಮೇಲೆ ಒಂದು ನಮ್ಮ ಸಮಾಜದ ಮುಖಂಡರಲ್ಲಿ ಹೇಳಕ್ಕೆ ಬಯಸ್ತೀನಿ, ಛತ್ರಪತಿ ಶಿವಾಜಿ ಮಹಾರಾಜರು ಎಲ್ಲರನ್ನ ನಮ್ಮನ್ನ ಯಾವ ರೀತಿ ಬೆಂಬಲಿಸ್ತಾ ಇದ್ದಾರೆ, ಯಾವುದೋ ಒಬ್ಬ ಮುಸ್ಲಿಂ ವಿರೋಧಿ ಅಂತ ಬೆಂಬಲಿಸ್ತಾರೆ, ಆ ರೀತಿ ಇಲ್ಲ. ಛತ್ರಪತಿ ಶಿವಾಜಿ ಮಹಾರಾಜ್ ಇರ್ತಕ್ಕಂಥ 36 ಬಾಡಿಗಳಲ್ಲಿ, 36 ಬಾಡಿಗಾರ್ಡ್ಗಳಲ್ಲಿ ಅದರಲ್ಲಿ ಪ್ರಮುಖವಾಗಿ ಸುಮಾರು 13 ಬಾಡಿಗಾರ್ಡ್ ಕೂಡ ಮುಸಲ್ಮಾನರು ಕೂಡ ಇದ್ರು. ಅವರು ಮೊಘಲ್ ವಿರುದ್ಧ ಹೋರಾಡಿದ್ದಾರೆ, ಏನು ಅಫ್ಜಲ್ ಖಾನ್ ವಿರುದ್ಧ ಹೋರಾಟ ಮಾಡಿದ್ದಾರೆ. ಎಲ್ಲದಕ್ಕೂ ಶಿವಾಜಿ ಮಹಾರಾಜ್ ವಿಶೇಷವಾದಂತಹ ಶಿವಾಜಿ ಮಹಾರಾಜರು ಅಂತಂದ್ರೆ ಯಾವುದೇ ಹೆಣ್ಮಕ್ಳನ್ನ ಇಡೀ ಇತಿಹಾಸದಲ್ಲಿ ನೀವು ನೋಡಿದ್ರೆ ಯಾವುದೇ ಹೆಣ್ಮಕ್ಳನ್ನ ಇನ್ನು ಒಂದು ಸಾರಿ ಕೂಡ ಅವ್ರು ಬಂದಿ ಮಾಡಿಲ್ಲ. ಎಷ್ಟೇ ವಾರ್ಗಳಾಗಿರ್ಲಿ, ವೈಯಕ್ತಿಕವಾಗಿ ಯಾರ ಮನೆ ಹೋಗಿ ತೂರಿ ಗಲಾಟೆ ಮಾಡಿರ್ತಕ್ಕಂಥದ್ದು, ಅವ್ರಿಗೆ ತೊಂದರೆ ಕೊಟ್ಟಿರ್ತಕ್ಕಂಥದ್ದಾಗಿರ್ಲಿ, ಇಡೀ ಭಾರತ ಇತಿಹಾಸದಲ್ಲಿ ನೀವು ತೆಗೆದು ನೋಡಿದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು ಯಾವುದೇ ಹೆಣ್ಮಕ್ಳನ್ನ ಬಂದಿ ಮಾಡಲಾರಂಗಿರ್ತಕ್ಕಂಥ ಏಕೈಕ ಛತ್ರಪತಿ ಅಂದ್ರೆ ಅದು ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರು. ಆಮೇಲೆ ನಮ್ಮ ಸಮಾಜ ಬಡತನ ಸಮಾಜ ಇರ್ಬೋದು, ನಮ್ಮ ಸಮಾಜ ಬಡತನ ಸಮಾಜ ಇರ್ಬೋದು, ಆದ್ರೆ ನಮ್ಮ ಸಮಾಜದ ನಮ್ಮ ಛತ್ರಪತಿ ಶಿವಾಜಿ ರಕ್ತ ಹೆಂಗಿದೆ ಅಂತಂದ್ರೆ, ಛತ್ರಪತಿ ಅಂತಂದ್ರೆ ನಾವು ಬೇರೆಯವ್ರಿಗೆ ಆಶ್ರಯ ಕೊಡ್ತಕ್ಕಂಥ ಛತ್ರಪತಿ ಅಂತ ಹೇಳ್ತೀವಿ. ನಾವು ಬಡ ಸಮಾಜ ಇದ್ರು ಕೂಡ ಪರವಾಗಿಲ್ಲ, ಅಕ್ಕಪಕ್ಕ ಯಾರೇ ಹಸುವಿನಿಂದ ನರಳ್ತಾ ಇದ್ದಾರೆ, ಯಾರೇ ಹಸುವಿನಲ್ಲಿ ಇದ್ದಾರೆ, ಯಾರಿಗೆ ತೊಂದರೆ ಆಗಿದೆ ಅಂತಂದ್ರೆ ನಮ್ಮ ಸಮಾಜದವರು ಅಲ್ಲಿ ಹೋಗಿ ಅವ್ರಿಗೆ ಬೆನ್ನೆಲುಬು ಆಗ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡಿಕೊಳ್ತೀನಿ. ಛತ್ರಪತಿ ಶಿವಾಜಿ ಮಹಾರಾಜರ ಮಾರ್ಗದರ್ಶನಗಳು, ಜೀಜಾಮಾತೆಯ ಆ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಸಮಾಜ ನಡಿಬೇಕು. ಇನ್ನು ಮುಂದೆ ನಮ್ಮ ಸಮಾಜದ ಎಲ್ಲ ಮುಖಂಡರಲ್ಲಿ ಮನವಿ ಮಾಡಿಕೊಳ್ತೀನಿ. ನನಗೆ ಬಹಳ ಅತ್ಯಂತ ಹೆಮ್ಮೆ ಇದೆ, ನಾನೊಬ್ಬ ಮರಾಠ, ನಾನೊಬ್ಬ ಛತ್ರಪತಿ ಶಿವಾಜಿ ಮಹಾರಾಜ ವಂಶಸ್ಥರ ಅಂತ ಹೇಳಿ ಅತ್ಯಂತ ಹೆಮ್ಮೆಯಿಂದ ಕೂಡ ಹೇಳಿಕ್ಕೆ ಇಚ್ಛೆ ಬಯಸ್ತದೆ. ಆದ್ರೆ ಅದೇ ರೀತಿಯಾಗಿ ನಮಗೆಲ್ಲ ಗುಣಗಳಿರ್ಬೇಕು. ನಮಗೆ ಛತ್ರಪತಿ ಶಿವಾಜಿ ಮಹಾರಾಜರ ಗುಣಗಳಿರ್ಬೇಕು, ಗುರುನಾನಕ್ ಗುಣಗಳಿರ್ಬೇಕು, ಬಸವಣ್ಣವ್ರ ಗುಣಗಳು ಇರಬೇಕು, ಅಂಬೇಡ್ಕರ್ ಗುಣಗಳಿರ್ಬೇಕು, ಬುದ್ಧ ಗುಣಗಳು ಕೂಡ ಇರಬೇಕು. ಯಾಕಂದ್ರೆ ಈ ಸಮಾಜ, ಈ ದೇಶ, ಈ ಭೂಮಿಯಲ್ಲಿ ಬಹಳ ಅನ್ಯವಾರ, ಬಹಳ ನಾನಾ ರೀತಿಯಾದಂಥ ಮುಖಂಡರುಗಳು, ಸಂತರುಗಳು ಎಲ್ಲರೂ ಬಂದು ಹೋಗಿದ್ದಾರೆ. ಇಲ್ಲಿ ಸಮಬಾಳು ಸಮಪಾಲು, ಇಲ್ಲಿ ನಾವು ವಿಶೇಷವಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು, ಇಸಾಯಿ ನಾವೆಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂಥ ಈ ದೇಶದ ಸಂಸ್ಕೃತಿಯನ್ನ, ಏಕತೆಯನ್ನ ನಾವೆಲ್ಲ ಕಾಪಾಡ್ಕೊಂಡು ಹೋಗೋಣಂತ ಈ ಸಂದರ್ಭದಲ್ಲಿ ಪುನಃ ಮತ್ತೊಮ್ಮೆ ತಮ್ಮಲ್ಲಿ ಎಲ್ಲರಿಗೂ ಹೇಳಿ, ಇವತ್ತು ವಿಶೇಷವಾದಂತ ಈ ಒಂದು ಆಚರಣೆ ಛತ್ರಪತಿ ಶಿವಾಜಿ ಜಯಂತಿಯ ಶುಭಾಶಯಗಳನ್ನು ಮತ್ತೊಮ್ಮೆ ತಮಗೆಲ್ಲ ತಿಳಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.